ನಾವು ಕಂದಾಯ ಇಲಾಖೆಯಿಂದ ಲ್ಯಾಂಡ್ ಬೀಟ್ ಅಂತ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ದೇವೆ. ಇದರಲ್ಲಿ ನಮಗೆ ಈ ಥರ revenue department, forest department, education department, PWD ಇವೆಲ್ಲ ಸೇರಿಸಿದ್ರೆ 1,41,00,000 ಜಮೀನುಗಳು,
14 ಲಕ್ಷ.
14,14,641 ಒಟ್ಟು ಈ ರೀತಿಯಾದಂಥ ಸರ್ಕಾರಿ ಜಮೀನುಗಳು ಅಂತ ಇಲ್ಲಿವರೆಗೂ ನಾವು ಲೆಕ್ಕ ಹಾಕಿದ್ದೇವೆ. ಇದು ಹೇಗೆ ಲೆಕ್ಕ ಹಾಕಿದ್ವಿ ಅಂತ
14.
14,14,641.
ಇದನ್ನ ಹೆಕ್ಟೇರ್ ಏನು ಸರ್ ಇದು?
ಏನ್ ಮಾಡಿದ್ವಿ?
ಹೆಕ್ಟೇರ್ ಎಕರೆ
ಹೆಕ್ಟೇರ್ ಅಲ್ಲ, ಇದು ನಂಬರ್ ಆಫ್ ಜಮೀನು,
ಜಮೀನು
ಸರ್ವೆ ನಂಬರ್
ಜಮೀನ್ ನಂಬರ್, ಎಕ್ಸ್ಟೆಂಟು ಇದೆ.
ಹೆಕ್ಟೇರ್ ಜಮೀನು ಅಂತ ಏನಿಲ್ಲ.
ಎಕ್ಸ್ಟೆಂಟು ಎಲ್ಲ ಸೇರಿಸಿದ್ರೆ ಸುಮಾರು
1 ಕೋಟಿ 40 ಲಕ್ಷ
1,40,00,000 ಹೆಕ್ಟೇರ್ ಆಗುತ್ತೆ. Correct sir? Approximately acre hectare acre acre 1,40,00,000 acre ಆಗುತ್ತೆ.
acre acre.
ಆಯ್ತಾ? ಅದು ಫಾರೆಸ್ಟು ಸೇರ್ಕೊಂಡು ಹೇಳ್ತಾ ಇದ್ದೀನಿ. ಈಗ ಇದನ್ನ ಹೇಗೆ ನಂಬರ್ ಸಿಕ್ತು ಅಂತ ತಾವು ಕೇಳ್ಬೋದು. ನಾನು ಏನ್ ಮಾಡಿದೆ, ಲಾಸ್ಟ್ ಒಂದು 8 ತಿಂಗಳಿಂದ ಶುರು ಮಾಡಿ ಎಲ್ಲ ವಿಲೇಜ್ ಅಕೌಂಟೆಂಟ್ಗೆ ಡೈರೆಕ್ಷನ್ ಕೊಟ್ಬಿಟ್ಟು, ನಿಮ್ಮ ವಿಲೇಜ್ ಅಕೌಂಟೆಂಟ್ ಸರ್ಕಲ್ ಅಲ್ಲಿ ಕೆಲವು ಕಡೆ ಸಾಜ ಅಂತಾರೆ, ಕೆಲವು ಕಡೆ ಪಿರ್ಕ ಅಂತಾರೆ, ಏನೇನಿದೆ ನಿಮ್ಮ ಸರ್ಕಲ್ ಅಲ್ಲಿ ಎಷ್ಟು ಈ ತರ ಸರ್ಕಾರಿ ಜಮೀನುಗಳಿದಾವೆ ಅದನ್ನ ನನಗೆ ಅಪ್ಲೋಡ್ ಮಾಡಿ ಅಂತ ಹೇಳ್ಬಿಟ್ಟು 6 ತಿಂಗಳು ಬರೀ ಇದೇ ಕ್ಯಾಂಪೇನ್ ಮಾಡಿದ್ವಿ. ಲ್ಯಾಂಡ್ ಬೀಟ್ ಅಂತ ಒಂದು ನಾವು ಆ್ಯಪ್ ಅನ್ನ ಕ್ರಿಯೇಟ್ ಮಾಡಿ ಎಲ್ಲ ರಾಜ್ಯದಲ್ಲಿ ಎಷ್ಟು ವಿಲೇಜ್ ಅಕೌಂಟೆಂಟ್ ಸರ್ಕಲ್ ಇದೆ ಅಷ್ಟು ಡೈರೆಕ್ಷನ್ ಕೊಟ್ಟು ನಿಮ್ಮ ನಿಮ್ಮ ಜಮೀನ್ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಯಾವ್ದ್ಯಾವ್ದು ಗೌರ್ಮೆಂಟ್ ಲ್ಯಾಂಡ್ ಇದೆ ಅದನ್ನ ಡಿಜಿಟಲ್ ಆಗಿ ನಮಗೆ ಅಪ್ಲೋಡ್ ಮಾಡಿ ಅಂತ ಹೇಳಿದ್ವಿ. ಅಪ್ಲೋಡ್ ಮಾಡಿದ ಮೇಲೆ ನಮಗೆ 14,14,641 ಗೌರ್ಮೆಂಟ್ ಜಾಗಗಳು ಇದಾವೆ ಅಂತ ನನಗೆ ಈಗ ಲೆಕ್ಕ ಸಿಕ್ತು. ಇದು ನನಗೆ ಇವಾಗ ನಿಮಗೆ ಈ 14 ಲಕ್ಷ ಎಲ್ಲಿದೆ ಅಂತ ನಾನು ನಿಮಗೆ ಜಿಲ್ಲಾವಾರು, ತಾಲೂಕವಾರು, VA circle wise, village wise, survey number, location plus ವಿಸ್ತೀರ್ಣ ಇಷ್ಟೂ ಮಾಹಿತಿ ನನಗೆ ಇವತ್ತು ಫಿಂಗರ್ ಟಿಪ್ಸ್ ಅಲ್ಲಿ ಡೆವಲಪ್ ಮಾಡಿದ್ದೇವೆ. ಸೆಕೆಂಡ್ ಸ್ಟೇಜ್ ಅಲ್ಲಿ ಏನ್ ಮಾಡಿದ್ವಿ, 6 ತಿಂಗಳು ಇದನ್ನ ಡೇಟಾ ಕಲೆಕ್ಟ್ ಮಾಡಕ್ಕೆ 6 ತಿಂಗಳು ಹಿಡಿತು. 6 ತಿಂಗಳಾದ್ಮೇಲೆ ಈಗ ಮಾರ್ಚ್ ತಿಂಗಳಿಂದ ನಂತರ ಏನ್ ಮಾಡಿದ್ದೇವೆ, ಈ 14 ಲಕ್ಷ ಸರ್ವೆ ನಂಬರ್ ಏನಿದೆ ಇಷ್ಟನ್ನು ನೀವು ಫಿಸಿಕಲ್ ಆಗಿ ವಿಸಿಟ್ ಮಾಡಬೇಕು ಅಂತ ಮಾಡಿಸಿದ್ದೇವೆ. ಇದರಲ್ಲಿ ಇಲ್ಲಿವರೆಗೂ 13,04,885 ಪ್ಲಾಟ್ಗಳನ್ನ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ವಿಸಿಟ್ ಮಾಡಿದ್ದಾರೆ. ಏನಕ್ಕೆ ವಿಸಿಟ್ ಮಾಡಬೇಕು ಅಂದ್ರೆ, ಇದು ಅಲ್ಲಿ ಎಷ್ಟು ವಿಸ್ತೀರ್ಣ ಇರಬೇಕಾಗಿತ್ತು ಅಷ್ಟು ವಿಸ್ತೀರ್ಣ ಸರ್ಕಾರದ ವಶದಲ್ಲಿ ಇದೆಯಾ ಅಥವಾ ಒತ್ತುವರಿ ಆಗಿದೆಯಾ, ಅಂತ ಮಾಪನ ಮಾಡೋದಕ್ಕೆ ಅವ್ರ ಕೈಗೆ ನಾವು ಮೊಬೈಲ್ ಡಿಜಿಟಲ್ ಡಿವೈಸ್ ಅನ್ನ ಕೊಟ್ಟು ಆಪ್ ಅನ್ನ ಹಾಕೊಟ್ಬಿಟ್ಟು ವಿಸಿಟ್ ಮಾಡಿದ್ದೇವೆ. ಆ ಆಪ್ ಅಲ್ಲಿ ಆ ಜಾಗದ್ದು ಸ್ಕೆಚ್ ಇರುತ್ತೆ. ಸೊ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಸ್ಕೆಚ್ ಅನ್ನ ಹಿಡ್ಕೊಂಡು ವಾಕ್ ಮಾಡಿದ್ರೆ ಅಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆಯಾ ಅಂತ ಆಟೋಮ್ಯಾಟಿಕ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಈ ಒಂದು ಪ್ರಕ್ರಿಯೆಯನ್ನ ನಾವು ಮಾಡಿಸಿದ್ದೇವೆ. ಸೊ ಇಲ್ಲಿವರೆಗೂ ನಮಗೆ ತಿಳಿದು ಬಂದಂತ ಸರ್ಕಾರಿ ಜಾಗಗಳ ಪೈಕಿ 92% ಜಾಗಗಳು ಅಂದ್ರೆ 13 ಲಕ್ಷ ಜಾಗಗಳನ್ನ ನಾವು ಸ್ಪಾಟ್ ವೆರಿಫಿಕೇಶನ್ ಮಾಡಿಸಿದ್ದೇವೆ ಲ್ಯಾಂಡ್ ಬೀಟ್ ಮುಖಾಂತರವಾಗಿ. ಅದರಲ್ಲಿ ಸುಮಾರು ಕಡೆ ಈಗ ಒತ್ತುವರಿ ಇರೋದು ಕೂಡ ನಮಗೆ ಆಲ್ರೆಡಿ ನಮ್ಮ ಆ್ಯಪಲ್ಲಿ ನಮಗೆ ಮಾಹಿತಿ ಬಂದಿದೆ, ಬರ್ತಾ ಇದೆ. ಅದನ್ನ ನೆಕ್ಸ್ಟ್ ಇವಾಗ ಈ ತಿಂಗಳವರೆಗೆ ಆದ ತಕ್ಷಣ ಸೆಪ್ಟೆಂಬರ್ ತಿಂಗಳಿಂದ ಅದನ್ನ ನಾವು ತಹಶೀಲ್ದಾರ್ ಮುಖಾಂತರ ಅಲ್ಲಿ ಸರ್ವೆ ಮಾಡಿಸ್ಬಿಟ್ಟು ಒತ್ತುವರಿ ತೆರವಿಗೆ ನಾವು ಚಾಲನೆಯನ್ನ ಕೊಡ್ತೇವೆ. ರೈತರು ಸಾಗುವಳಿ ಮಾಡ್ತಾ ಇರುವಂತಹ ಪ್ರಕರಣಗಳು ಬಿಟ್ಟು ಉಳಿದಿದ್ದು ಏನೇನಿದೆ ಅದನ್ನೆಲ್ಲ ಕೂಡ ಒತ್ತುವರಿ ತೆರವು ಮಾಡೋದಕ್ಕೆ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಅದರಲ್ಲಿ ಆಲ್ರೆಡಿ ಕೆರೆ ಮತ್ತೆ ಸ್ಮಶಾನಗಳು, ಕೆರೆ ZPಗೆ ಬರ್ತದೆ ಅಥವಾ MIಗೆ ಬರ್ತದೆ, ಆಕ್ಚುಲಿ ಅದು ಅವ್ರ ಸ್ವತ್ತು, ಅವರು ಮಾಡಬೇಕು. ಆದ್ರೂ ಕೂಡ ಕಂದಾಯ ಇಲಾಖೆಯವರೇ ಮಾಡೋಣ ಅಂತೇಳಿ ಈಗ ಆಲ್ರೆಡಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಕೆರೆಗಳದನ್ನ ಮತ್ತು ಸ್ಮಶಾನಗಳು, ಸ್ಮಶಾನ ಮುನ್ಸಿಪಾಲ್ಟಿಗೆ ಬರುತ್ತೆ ಅಥವಾ ಗ್ರಾಮ ಪಂಚಾಯತಿಗೆ ಬರುತ್ತೆ, ಆದ್ರೂ ಪರವಾಗಿಲ್ಲ, ನಾವೇ ಕಂದಾಯ ಇಲಾಖೆಯವರು ಕೆರೆ ಮತ್ತು ಸ್ಮಶಾನಗಳನ್ನ ಈಗ ಆಲ್ರೆಡಿ ನಾವು ಚಾಲನೆ ಮಾಡಿಸಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಮುಂದಿನ ತಿಂಗಳಲ್ಲಿ ಇದನ್ನೆಲ್ಲಾನು ಕೂಡ ಸರ್ವೆ ಮಾಡಿಸಿ ಕೆರೆ ಮತ್ತು ಸ್ಮಶಾನಗಳನ್ನ ಅಂತ ಹೇಳಿಸಿದ್ದೇವೆ. ಅದಾದ್ಮೇಲೆ ನಮ್ಮ ಕಂದಾಯ ಇಲಾಖೆ ಜಮೀನುಗಳು ಕೂಡ ಇದಾವೆ, ಇವುಗಳನ್ನ ಹೊರತುಪಡಿಸಿ ನಮ್ಮದು ಸುಮಾರು ಇದೆ. ಅವುಗಳನ್ನು ಕೂಡ ಅದರಲ್ಲಿ 1,90,000 ಏನು ಜಮೀನುಗಳು ಕಂದಾಯ ಇಲಾಖೆಗೆ ಸೇರಿದ್ದಿದೆ. ಯಾವ್ಯಾವ ಡಿಪಾರ್ಟ್ಮೆಂಟ್ ಎಷ್ಟೆಷ್ಟಿದೆ ಅಂತಾನು ನನ್ನ ಹತ್ರ ಇವತ್ತು ಲೆಕ್ಕ, ಈ 14 ಲಕ್ಷ ಹೇಳಿದ್ನಲ್ಲ, ಇದರಲ್ಲಿ ಫಾರೆಸ್ಟ್ಗೆ ಎಷ್ಟು ಸೇರುತ್ತೆ, ಕಂದಾಯಕ್ಕೆ ಎಷ್ಟು, ಪ್ರೈಮರಿ ಎಜುಕೇಶನ್ ಎಷ್ಟು, PWD ಎಷ್ಟು, 14-15 ಇಲಾಖೆಗಳದ್ದು ನನ್ನ ಹತ್ರ ಈಗ ಲೆಕ್ಕ ಸಿಕ್ಕಿದೆ. ವಿಲೇಜ್ ವೈಸ್ ಲೆಕ್ಕ ಇದೆ ನನ್ಗೆ ಇವತ್ತು. ಸೊ ಅದನ್ನ ಆ ಇಲಾಖೆಗಳಿಗೆ ಇದನ್ನ ಲಿಂಕ್ ಕೊಟ್ಬಿಟ್ಟು ಅವ್ರ ಜಾಗಗಳನ್ನ ಸಂರಕ್ಷಣೆ ಮಾಡ್ಕೊಡ್ಲಿಕ್ಕೆ ಅವ್ರಿಗೆ CM ಅವ್ರ ಕಡೆಯಿಂದ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ನಾವು ಫೋಕಸ್ ಮಾಡೋದು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸೇರಿದ ಲ್ಯಾಂಡು, ಸ್ಮಶಾನ, ಕೆರೆಗಳನ್ನ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಈಗ ಈ 14 ಲಕ್ಷ ಫೈನಲ್ ಅಂತ ನೀವು ಕೇಳ್ಬೋದು. ಆಕ್ಚುಲಿ ನಾವು ಬೇರೆ ಈಗ ಅದೇ ತರ ಇನ್ನೊಂದು ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಏನಂದ್ರೆ ಜಮೀನುಗಳಿಗೆ ಆಧಾರ್ ಲಿಂಕ್ ಮಾಡೋದು. ಆಧಾರ್ ಲಿಂಕ್ ಮಾಡಕ್ ಹೋದಾಗ ಗೊತ್ತಾಯ್ತು, ಇನ್ನೂ 2,20,000 ಜಮೀನುಗಳು ಆಲ್ರೆಡಿ ನಾವು ಗೌರ್ಮೆಂಟ್ ಲ್ಯಾಂಡ್ ಅಂತ ಮಾರ್ಕ್ ಆಗದೆ ಇರೋದು ಇದಾವೆ ಫೀಲ್ಡ್ ಅಲ್ಲಿ. ಆಧಾರ್ ಲಿಂಕ್ ಮಾಡಕ್ ಹೋದಾಗ ಗೊತ್ತಾಯ್ತು ಇವುಗಳು ಕೂಡ ಇದಾವೆ ಅಂತ. ಸೊ ಈಗ ನೆಕ್ಸ್ಟ್ 14 ಲಕ್ಷ ಇರೋದು ಈಗ 16 ಲಕ್ಷಕ್ಕೆ ಹೋಗ್ತಾ ಇದೆ. 16 ಲಕ್ಷ 16 ಲಕ್ಷ 34 ಲಕ್ಷಕ್ಕೆ ಹೋಗ್ತಾ ಇದೆ.
ಅದು ಯಾರ ವಶದಲ್ಲಿದೆ 2.5?
ಅದು ಫೀಲ್ಡ್, ಅದು ಗೌರ್ಮೆಂಟೇ ಇರ್ಬೋದು, ಸ್ವಲ್ಪ ಎನ್ಕ್ರೋಚ್ಮೆಂಟು ಇರ್ಬೋದು. ಆದರೆ ಫೀಲ್ಡ್ಗೆ ಹೋದಾಗ ಗೊತ್ತಾಯ್ತು, ಇದು ನಾನು ಆಗ್ಲೇ 6 ತಿಂಗಳು ಡ್ರೈವ್ ಮಾಡಿದ್ವಿ ಅಂತ ಹೇಳಿದ್ವಲ್ಲ, ಆ ಡ್ರೈವ್ ಅಲ್ಲಿ ನಮ್ಮವರು ಪರ್ಫೆಕ್ಟ್ ಆಗಿ ಮಾಡಿಲ್ಲ ಅಂತೇಳಿ ಈಗ ಗೊತ್ತಾಗ್ತಾ ಇದೆ. 14 ಲಕ್ಷ ನಾನು ಲೆಕ್ಕ ತಗೊಂಡ್ರು ಕೂಡ ನಮ್ಗೆ ಇವಾಗ ಇವತ್ತಿನ ಅದು 4 ತಿಂಗಳ ಹಿಂದೆವರೆಗೂ ಮಾಡಿದ ಡ್ರೈವ್. ಈಗ 4 ತಿಂಗಳಿಂದ ನಂತರ ನಾನು ಪ್ರತಿಯೊಂದು ಜಮೀನಿಗೂ ಆಧಾರ್ ಲಿಂಕ್ ಮಾಡಬೇಕು ಅಂತ ಹೋದಾಗ ಆಲ್ರೆಡಿ ನನಗೆ 2,20,000 ಬಂದಿದೆ. ಬಹುಶಃ ಇದೆಲ್ಲ ಮುಗಿಯೋಷ್ಟೊತ್ತಿಗೆ 3-3.5 ಲಕ್ಷ ಇನ್ನೂ ಗೌರ್ಮೆಂಟ್ ಲ್ಯಾಂಡ್ಸ್ ಇರೋದು ನನಗೆ ಗೊತ್ತಾಗುತ್ತೆ.
ಕಟ್ ಆಫ್ ಡೇಟ್ ಏನು ಫಿಕ್ಸ್ ಮಾಡಿ?
ಈಗ ಈ ಲ್ಯಾಂಡ್ ಬೀಟು ಆಧಾರ್ಗೆ ಓಕೆ. ಈಗ ಆಧಾರ್ ರಾಜ್ಯದಲ್ಲಿ ಒಟ್ಟು 4 ಕೋಟಿ 8,000 ಏನು ಭೂ ಮಾಲೀಕರಿದ್ದಾರೆ.
Sorry for disturbance sir. Sir, ಹೈಕೋರ್ಟಲ್ಲಿ ಒಂದು ಅಪಿಯರೆನ್ಸ್ ಇದೆ ಸರ್. ಕೇಸಲ್ಲಿ 3 ಗಂಟೆಗೆ ಹೈಕೋರ್ಟಲ್ಲಿ ಅಪಿಯರೆನ್ಸ್ ಕರೆದಿದ್ದಾರೆ ಸರ್. ಬೆಳಗ್ಗೆ ಇತ್ತು, ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ.
ಅದರಲ್ಲಿ ಭೂ ಮಾಲೀಕರು ಅಂದ್ರೆ 4 ಲಕ್ಷ 8 ಕೋಟಿಯಲ್ಲಿ
ಅದಕ್ಕೆ ಅಟೆಂಡ್ ಮಾಡ್ಬಿಟ್ಟು ಬಂದೆ ಸ್ಪೆಷಲ್ DC sir ನಾನು.
ಒಬ್ಬರದೇ 2-3 ಕಡೆ ಇರೋದು ಸೇರಿ 4 ಕೋಟಿ 8 ಲಕ್ಷ. ಅಂದ್ರೆ ಎಲ್ಲ 4 ಕೋಟಿ 8 ಲಕ್ಷ ಓನರ್ಸ್ ಇಲ್ಲ, 4 ಕೋಟಿ 8 ಲಕ್ಷ ಮಾಲೀಕತ್ವ ಇದೆ.
Joint ownership.
correct? ಅದರಲ್ಲಿ ಮಲ್ಟಿಪಲ್ ಓನರ್ಸ್ ಅಂದ್ರೆ ಒಬ್ಬರದೇ ಹೆಸರು 2-3 ಕಡೆನೂ ಬಂದಿರಬಹುದು. ಸೊ ಇದನ್ನ ನಾವು ಈಗ ಆಧಾರ್ ಲಿಂಕಿಂಗ್ ಅನ್ನ ತಗೊಂಡಿದ್ದೇವೆ. ಈ 4 ಕೋಟಿ 8 ಲಕ್ಷದಲ್ಲಿ ಆಲ್ರೆಡಿ 2 ಕೋಟಿ 68 ಲಕ್ಷ ಪಾರ್ಸೆಲ್ಗಳನ್ನ ನಾವು ಆಧಾರ್ಗೋಸ್ಕರ ವೆರಿಫೈ ಮಾಡಿದ್ದೇವೆ. ವೆರಿಫೈ ಮಾಡಿದಾಗ ನಮಗೆ ಗೊತ್ತಾಗಿದ್ದು, ಆವಾಗ ಈ 2,20,000 ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ ಅಂತ ಗೊತ್ತಾಯ್ತು. ಅದಿರ್ಲಿ ಬಿಡಿ, ಸುಮಾರು 37,53,000 ಜಮೀನುಗಳಿಗೆ ಅವರು ತೀರೋಗಿದ್ದಾರೆ. ಆದ್ರೆ ಅವ್ರ ಹೆಸರಿನಲ್ಲೇ ಜಮೀನು ಮುಂದುವರಿತಾ ಇದೆ. ಇದು ನಮ್ಮದೇ ತಪ್ಪು ಅಂತ ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಅವ್ರ ಜಮೀನು ವ್ಯಾಜ್ಯ ಇರ್ಬೋದು, ಅವ್ರ ಕುಟುಂಬದಲ್ಲಿ ಅವರು ಪಾವತಿ ಖಾತೆ ಮಾಡಿಸ್ಕೊಳ್ದೇ ಇರ್ಬೋದು. ಆದ್ರೆ ತೀರೋಗಿರೋರ ಹೆಸರಿನಲ್ಲಿ ಇದೆ. ಅದಲ್ಲದೆ ಸುಮಾರು 43 ಲಕ್ಷ ಜಮೀನುಗಳು ಈಗ ಕೃಷಿ ಜಮೀನಾಗಿ ಉಳಿದಿಲ್ಲ. ನಮ್ಮ RTCಯಲ್ಲಿ ಕೃಷಿ ಜಮೀನು ಅಂತ ಹೇಳುತ್ತೆ, ಆಕ್ಚುಲಿ ಅಲ್ಲೆಲ್ಲ ಮನೇನೋ ಬಂದ್ಬಿಟ್ಟಿದೆ, ಬೇರೆ ಏನೋ ಉಪಯೋಗ ಆಗ್ಬಿಟ್ಟಿದೆ. ಸೊ ಇವುಗಳನ್ನೆಲ್ಲ ಹೊರತುಪಡಿಸಿ ಸುಮಾರು ಈಗ ಇದನ್ನು ಸೇರಿಸ್ಕೊಂಡ್ರೆ 2 ಕೋಟಿ 68 ಲಕ್ಷ ಪಾರ್ಸೆಲ್ಸ್ ಅನ್ನ ವೆರಿಫೈ ಮಾಡಿದ್ದೇವೆ. ಅದರಲ್ಲಿ ಸುಮಾರು 1 ಕೋಟಿ 84 ಲಕ್ಷ ರೈತರದ್ದು ಆಧಾರ್ ಲಿಂಕಿಂಗ್ ಅನ್ನ ಮಾಡಿದ್ದೇವೆ. ಈ ಪ್ರಕ್ರಿಯೆಯನ್ನ ಈ ತಿಂಗಳು ಕೊನೆಗೆ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಇದರ ಪ್ರಯೋಜನ ಏನಂದ್ರೆ, ಒಂದು ಸುಮಾರು ಕಡೆ ಯಾರ್ದೋ ಜಮೀನು ಯಾರೋ ಹೋಗಿ ಇಂಪರ್ಸನೇಷನ್, ನಕಲಿ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ಮಾರಾಟ ಮಾಡೋದು, ಜಮೀನನ್ನ ದರೋಡೆ ಮಾಡೋದು ನಡೀತಾ ಇದೆ. ಈ ಆಧಾರ್ ಅಥೆಂಟಿಕೇಶನ್ ಮಾಡೋದ್ರಿಂದ ಜಮೀನುಗಳನ್ನು ನಕಲಿ ಮಾಡೋದು ತಪ್ಪಿಸಬಹುದು. ಎರಡನೇದು, ಅವ್ರಿಗೆ ನಾಳೆ ದಿನ ಖಾತೆ ಮಾರಾಟ ಮಾಡಿದಾಗ ಖಾತೆ ಮಾಡೋದು ಇದೆಲ್ಲ ಬಹಳ ಸಲೀಸಾಗಿ ಮಾಡಬಹುದು. ಮತ್ತು ಈ ಎಕ್ಸರ್ಸೈಸ್ ಮಾಡಿದ್ರಿಂದ ನನಗೆ ಇವತ್ತು ಬಿಟ್ಟೋಗಿದ್ದ ಜಮೀನು ಗೌರ್ಮೆಂಟ್ ಲ್ಯಾಂಡ್ಸು ಸಿಗ್ತಾ ಇದೆ. ಆಮೇಲೆ ಸುಮಾರು ಕಡೆ ಗೌರ್ಮೆಂಟ್ಗೆ ಅಕ್ವೈರ್ ಆಗಿದೆ, ಆದರೆ ಅಕ್ವೈರ್ ಆಗಿದ್ದು ನಮ್ಮ RTCಯಲ್ಲಿ ಎಂಟ್ರಿ ಇರಲಿಲ್ಲ, ಈಗ ಅದು ಗೊತ್ತಾಗ್ತಾ ಇದೆ ನನಗೆ. ಜೊತೆಗೆ ಇಷ್ಟು ಜಮೀನು ತೀರೋಗಿರೋರ ಹೆಸರಿನಲ್ಲಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ಅದಕ್ಕೆ ಒಂದು ಅದಾಲತ್ ಮಾಡಿಬಿಟ್ಟು ಅವ್ರನ್ನ ಕರೆಸ್ಬಿಟ್ಟು ಅವ್ರು ಯಾರು ಒಪ್ಕೊಳ್ತಾರೆ ಅವ್ರಿಗೆಲ್ಲ ವಾರಸುದಾರರಿಗೆ ಖಾತೆ ಮಾಡಿಕೊಡೋ ಅಭಿಯಾನವನ್ನ ಮಾಡ್ತೇವೆ. ಈಗಿಲ್ಲ, ಇನ್ನೊಂದು 2 ತಿಂಗಳಾದ್ಮೇಲೆ ಶುರು ಮಾಡ್ತೇವೆ, ಯಾಕಂದ್ರೆ ಈ ಪ್ರಾಸೆಸ್ ಕಂಪ್ಲೀಟ್ ಆದ್ಮೇಲೆ. ಸೊ ನಮ್ಮ ರಾಜ್ಯದಲ್ಲಿ ಆವಾಗ ಪಕ್ಕಾ ಯುನೀಕ್ ಎಷ್ಟು ಜನ ಜಮೀನು ಮಾಲೀಕರಿದ್ದಾರೆ ಗೊತ್ತಾಗುತ್ತೆ, ಮತ್ತೆ ಸಣ್ಣ ರೈತರೆಷ್ಟು, ಅತಿ ಸಣ್ಣ ರೈತರೆಷ್ಟು, ಮಧ್ಯಮ ರೈತರೆಷ್ಟು, ನಿಖರವಾದಂಥ ಎಲ್ಲ ಡೇಟಾನು ಕೂಡ ನಮಗೆ ಸಿಗುತ್ತೆ. ಸೊ ಇವೆಲ್ಲ ಹಿಂದೆನೇ ಆಗ್ಬೇಕಾಗಿತ್ತು, ಆಗಿಲ್ಲ, ಈಗ ಮಾಡ್ತಾ ಇದ್ದೇವೆ. ಬಟ್ ಇದರಿಂದ ಮುಂದಕ್ಕೆ ಬಹಳ ಲಾಭ ಆಗುತ್ತೆ.
ಸರ್, ಇದೆಲ್ಲ ಮಾಡ್ಲಿಕ್ಕೆ ಇದೇ ಮಾಡ್ಲಿಕ್ಕೆ ಮ್ಯಾನ್ ಪವರು, ನಿಮ್ ಟೆಕ್ನಾಲಜಿ,
ಸರ್, ಈಗ ನೀವು
ಯಾವುದು
ನಿಮ್ ಫಿನಾನ್ಷಿಯಲ್ ಇಂಪ್ಲಿಕೇಶನ್ಸು ಅಥವಾ ಡಿಜಿಟಲೀಕರಣ ಮಾಡ್ಲಿಕ್ಕೆ ಮತ್ತೆ ನೀವು ಅದನ್ನ ಸರ್ವ್ ಮಾಡ್ಲಿಕ್ಕೆ ಸರ್ವರು, ಇದೆಲ್ಲ ಹೇಗೆ ಸರ್ ಇದು?
ಇಲ್ಲ ನಡೀತಾ. ಈಗ 4 ಕೋಟಿ 8 ಲಕ್ಷ ನಮ್ಮ ಟಾರ್ಗೆಟ್ ಇದ್ದಿದ್ದು ಉದಾಹರಣೆಗೆ ಆಧಾರ್ ಅಥೆಂಟಿಕೇಶನ್ದು ಮಾತ್ರ. ಅದರಲ್ಲಿ ಆಲ್ರೆಡಿ 2 ಕೋಟಿ 68 ಲಕ್ಷ ನಾವು ವೆರಿಫಿಕೇಶನ್ ಮಾಡಿದ್ದೇವೆ. ಸೊ ಮಾರ್ಚಲ್ಲಿ ಶುರು ಮಾಡಿದ್ವಿ, ಮಾರ್ಚು ಫೆಬ್ರವರಿಯಲ್ಲಿ. ಈಗ ಆಲ್ರೆಡಿ 2 ಕೋಟಿ 68 ಲಕ್ಷ ಆಗಿದೆ. ನಾನು ಜುಲೈಯಲ್ಲೇ ಡೆಡ್ಲೈನ್ ಕೊಟ್ಟಿದ್ವಿ, ಆದರೆ ಸುಮಾರು ಕಡೆ ಮಳೆ ಗಿಳೆ ಬಂದು ಎಲ್ಲ ಅಟೆನ್ಷನ್, ಈಗ ಮಳೆಗಾಲದಲ್ಲಿ ನಮ್ಮದು ಅಟೆನ್ಷನ್ ಬೇರೆ ಪ್ರಯಾರಿಟೀಸ್ಗೆ ಶಿಫ್ಟ್ ಆಗಿರೋದ್ರಿಂದ ನಮ್ಮ ಡೆಡ್ಲೈನ್ಗೆ ತಕ್ಕಂಗೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಆದರೆ 2 crore 68 lakhs ಆಗಿದೆ. 68% ಪ್ರೋಗ್ರೆಸ್ ಮಾಡಿದ್ದೀವಿ ರಾಜ್ಯದಲ್ಲಿ ಆಲ್ರೆಡಿ ನಾವು ಆಧಾರ್ ಅಥೆಂಟಿಕೇಶನ್. ಇನ್ನು ಬ್ಯಾಲೆನ್ಸ್ ಇರೋದನ್ನು ಕೂಡ 100% ಇಲ್ಲದೆ ಹೋದರೂ 90%ಗಂತೂ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಈ ತಿಂಗಳು ಕೊನೆ, ಆಗಸ್ಟ್ ಕೊನೆಗೆ ಮಾಡಬೇಕು ಅಂತ ಹೇಳಿದ್ದೇವೆ. ಸೊ ಟೆಕ್ನಾಲಜಿಯಿಂದಾನೇ ಇದು ಮಾಡೋಕ್ಕಾಗ್ತಾ ಇರೋದು. ಟೆಕ್ನಾಲಜಿ ಇಲ್ಲದೆ ಹೋಗಿದ್ರೆ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ
ಇದುವರೆಗೂ 2 ಕ್ರೋರ್ 62 ಲಕ್ಷ ಸರ್ ಲಾಸ್ಟ್.
ಸರ್, ಸರಿ, ಈಗ ನೀವೇನು ಸರ್ಕಾರಿ ಜಮೀನು ಗುರುತಿಸಿದ್ರಲ್ಲ, ಅದು ಕೂಡ ಭೂಮಾಫಿಯಾ ಕಬಳಿಸದಂಗೆ ರಕ್ಷಣೆ ಮಾಡುವಂಥದ್ದು ಬರೋದಿಲ್ಲ.
ಈಗ ಇದೆಲ್ಲ ಮಾಡಿದ್ದು ನೀವು ಹೇಳಿದ ಪ್ರಶ್ನೆಯಿಂದ ಆರಂಭ ಆಗಿ ಈಗ ಮುಖ್ಯಮಂತ್ರಿಗಳು ಇದೇ ಪ್ರಶ್ನೆ ಕೇಳಿದರು, ಎಷ್ಟು ಗೌರ್ಮೆಂಟ್ ಲ್ಯಾಂಡ್ ಇದೆ, ಎಷ್ಟು ಎನ್ಕ್ರೋಚ್ ಆಗಿದೆ, ಎಷ್ಟು ತೆರವು ಮಾಡಿದ್ದೀರಿ ಅಂತ ನಮಗೆ ಕಟಾರಿ ಅವ್ರಿಗೆ ಕೇಳಿದರು. ನಮ್ಮ ಹತ್ರ ಏನು ಸಮಂಜಸವಾದಂಥ ಉತ್ತರ ಕೊಡೋಕ್ಕೆ ಸುಮ್ಮನೆ ಅಲ್ಲಿದೆ ಸರ್, ಇಲ್ಲಿದೆ ಸರ್, ಹಿಂಗೆ ಮಾಡಿದ್ದೀವಿ ಸರ್, ಹಂಗೆ ಮಾಡಿದ್ದೀವಿ, ಏನೋ ಬೀಸೋ ದೊಡ್ಡನೆ ತಪ್ಪಿಸ್ಕೊಳ್ಳೋದಕ್ಕೆ ಎಷ್ಟು ಹೇಳಕ್ಕೆ ಬೇಕೋ ಅಷ್ಟು ಇತ್ತು ಬಿಟ್ರೆ, ಆದರೆ ನಿಜವಾಗಿ ಅವ್ರಿಗೆ ಸಮಂಜಸವಾದಂಥ ಉತ್ತರ ಕೊಡೋ ಪರಿಸ್ಥಿತಿ ಇರಲಿಲ್ಲ. ಸೊ ಇದಕ್ಕೆ ಏನಾದರೂ ಮಾಡಿ ಒಂದು ಗತಿ ಕಾಣಿಸ್ಬೇಕಲ್ಲ ಅಂತೇಳಿ ಸಿಸ್ಟಮ್ಯಾಟಿಕ್ ಆಗಿ ಟ್ರ್ಯಾಕ್ ಮಾಡಬೇಕು ಅಂತ ಶುರು ಮಾಡಿ ಲ್ಯಾಂಡ್ ಬೀಟ್ ಅಂತ ಒಂದು ಆ್ಯಪನ್ನು ಕ್ರಿಯೇಟ್ ಮಾಡಿದ್ವಿ. ಆ್ಯಪಲ್ಲಿ ಪ್ರತಿ ವಿಲೇಜ್ ವೈಸು ಗೌರ್ಮೆಂಟ್ ಲ್ಯಾಂಡನ್ನು ಫಸ್ಟ್ ಎಂಟ್ರ್ ಮಾಡಿಸೋಣ ಅಂತ ಎಂಟ್ರ್ ಮಾಡಿಸಿದ್ದೀವಿ. ಈಗ ಅವುಗಳನ್ನು ವೆರಿಫೈ ಮಾಡ್ತಾ ಇದ್ದೇವೆ. ವೆರಿಫೈ ಆದಮೇಲೆ ಗೊತ್ತಾಗುತ್ತೆ ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ. ಅದನ್ನ ತಹಶೀಲ್ದಾರ್ಗೆ ನಾವು ಸಿಸ್ಟಮಲ್ಲೇ ಮೂವ್ ಆಗುತ್ತೆ, ಇದು ಎಲ್ಲೋ ಪೇಪರಲ್ಲಿ ಅಲ್ಲಿ ಎಲ್ಲೋ ಕಳೆದೋಗಂಗಿಲ್ಲ.
ಸರ್ವೆ ಮಾಡ್ತೀವಿ.
ಸೊ ತಹಶೀಲ್ದಾರ್ಗೆ ಹೋಗುತ್ತೆ, ತಹಶೀಲ್ದಾರಿಂದ ಆಟೋಮ್ಯಾಟಿಕಲಿ ಸರ್ವೇಯರ್ಗೆ ಹೋಗುತ್ತೆ, ಸರ್ವೆ ಅವ್ರು ಬಂದು ಅದನ್ನ ಸರ್ವೆ ಮಾಡಬೇಕು, ಆಮೇಲೆ ತಹಶೀಲ್ದಾರ್ ಎನ್ಕ್ರೋಚ್ಮೆಂಟ್ ರಿಮೂವಲ್ ಮಾಡಬೇಕು. ಸೊ ಅಲ್ಲಿಗೆ ಒಂದು ಪ್ರೋಸೆಸ್. ಅದಾದ್ಮೇಲೆ ಎವ್ರಿ 6 ಮಂತ್ಸು ನಮ್ಮ ವಿಲೇಜ್ ಅಕೌಂಟೆಂಟ್ ಹೋಗಿ ಈ ಲ್ಯಾಂಡನ್ನು ವಿಸಿಟ್ ಮಾಡಲೇಬೇಕು. ವಿಸಿಟ್ ಮಾಡೋದಂದ್ರೆ ಏನು, ಸುಮ್ಮನೆ ಹೋಗ್ಬಿಟ್ಟು ನಿಂತ್ಕೊಂಡು ನೋಡ್ಬಿಟ್ಟು ಬರೋದು ಅಲ್ಲ, ಸ್ಪಾಟ್ಗೆ ಹೋಗಲೇಬೇಕು. ಆ ಮೊಬೈಲ್ ಹಿಡ್ಕೊಂಡು ಅವನು ರೌಂಡ್ ಹಾಕ್ಬೇಕು. ರೌಂಡ್ ಹಾಕಿದಾಗ ಏನಾದರೂ ಪಕ್ಕದ ಜಮೀನವರು ನಮ್ಮ ಲೈನ್ ಒಳಗಡೆ ಬಂದಿದ್ರೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಎಲ್ಲ GPS mobile, so technology ಇರೋದ್ರಿಂದ ಇದೆಲ್ಲ ಮಾಡೋದಕ್ಕೆ ಸಾಧ್ಯ.
ಅಲ್ಲ ಸರ್, ನಾನು
ಸೊ ಮುಂದೆ ಎನ್ಕ್ರೋಚ್ಮೆಂಟ್ ಆಗಬಾರ್ದು ಅನ್ನಕ್ಕೆ 6 ತಿಂಗಳಿಗೊಮ್ಮೆ ಬೀಟ್ ಸಿಸ್ಟಮ್ ಅನ್ನ ಕಂಟಿನ್ಯೂ ಮಾಡ್ತಾರೆ.
ಅದನ್ನು ನಿಮ್ಮ ಪಕ್ಷದ ಕೆಲವು MLA sir, ಯಾಕಂದ್ರೆ ನೀವು ಸರ್ಕಾರಿ ಜಮೀನನ್ನು ತೋರಿಸ್ಕೊಟ್ಬಿಟ್ಟಿರ್ತೀರಿ. ಈಗೆಲ್ಲ ಪಟ್ಟಿ ಥರ ದಾಖಲೆಗಳು ಹಳೆವೆಲ್ಲ ದಾಖಲೆ ಸೃಷ್ಟಿ ಮಾಡಿ ಕೊಡ್ಬೋದು.
ಹೌದು ಹೌದು ಹೌದು, ಅದು ನೀವು ಹೇಳಿದ ರಿಸ್ಕು ಇದೆ, ನೀವು ಹೇಳಿದ ರಿಸ್ಕು ಇದೆ. ನಾವೇ ಎಕ್ಸ್ಪೋಸ್ ಮಾಡಿ ಈಗ ಎನ್ಕ್ರೋಚ್ಮೆಂಟ್ ಮಾಡಬೇಕು ಅನ್ನೋರಿಗೆ ಈಸಿ ಮಾಡಿಕೊಟ್ಟಂಗ ಆಗೋ ಸಾಧ್ಯತೆಗಳು ಇರುತ್ತೆ. ಆದರೆ ಟ್ರಾನ್ಸ್ಪರೆನ್ಸಿದು ಅದು ಕೂಡ ಏನ್ ಮಾಡೋಕ್ಕಾಗಲ್ಲ, ಟ್ರಾನ್ಸ್ಪರೆನ್ಸಿ ಜೊತೆಗೆ ಕೆಲವು ರಿಸ್ಕು ಬರುತ್ತೆ. ಸೊ ಎವ್ರಿ 6 ಮಂತ್ಸ್ ಆ ಗೌರ್ಮೆಂಟ್ ಲ್ಯಾಂಡ್ ಅನ್ನ ವಿಸಿಟ್ ಮಾಡಿ ವಿಲೇಜ್ ಅಕೌಂಟೆಂಟ್ ಸರ್ಟಿಫೈ ಮಾಡ್ಬೇಕು. ನಾನು ಇದನ್ನ ವಿಸಿಟ್ ಮಾಡಿದ್ದೇನೆ, ಇಲ್ಲಿ ಯಾವುದು ಎನ್ಕ್ರೋಚ್ಮೆಂಟ್ ಇಲ್ಲ ಅಂತ ಅವ್ರು ಸರ್ಟಿಫೈ ಮಾಡಬೇಕು. ಯಾರಾದ್ರೂ ಎನ್ಕ್ರೋಚ್ ಮಾಡಿದ್ರೆ ಸ್ಪಾಟ್ ಅಲ್ಲೇ ನಿಂತ್ಕೊಂಡು ಅಲ್ಲಿಂದಾನೇ ಮೊಬೈಲಲ್ಲೇ ರಿಪೋರ್ಟ್ ಕಳಿಸ್ಬೇಕು, ಮತ್ತೆ ಪೇಪರ್ ಇಲ್ಲ, ಸ್ಪಾಟ್ ಅಲ್ಲೇ ಈ ಕಾರ್ನರ್ ಅಲ್ಲಿ ಇದು ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಏನು ಬೇಕಾಗಿಲ್ಲ, ಎನ್ಕ್ರೋಚ್ಮೆಂಟ್ ರಿಪೋರ್ಟ್ ಸೆಂಡ್ ಅಂದ್ರೆ ಸೆಂಡ್ ಆಗ್ಬೇಕು ಅಷ್ಟೇ. ಒಂದು ಬಟನ್ ಒತ್ತಿದ್ರೆ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ರಿಪೋರ್ಟ್ ಹೋಗ್ಬೇಕು, ತಹಶೀಲ್ದಾರರು ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು. ಇಷ್ಟೂನು ಏನಾಗುತ್ತೆ, ಪೂರ್ತಿ ಎಲ್ಲರಿಗೂ ಟ್ರಾನ್ಸ್ಪರೆನ್ಸಿ ಬರುತ್ತೆ. ಬರೋದ್ರಿಂದ ನಾವು ಇದನ್ನ ಎನ್ಫೋರ್ಸ್ಮೆಂಟ್ ಮಾಡ್ಬೋದು.
ಸರ್, ಅದೇ ಈ ವಿಚಾರ ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ, ನಿಮ್ಮ ಪಕ್ಷದ MLA ಅಡ್ಡಿಪಡಿಸ್ತಾ ಇದ್ದಾರೆ, ಅಧಿಕಾರಿಗಳು ಕೂಡ ಧಮಕಿ ಹಾಕ್ತಾ ಇದ್ದಾರೆ, ನಿಮ್ಮ ಪಕ್ಷದ MLAಗಳು.
ಇಷ್ಟು ವಿಷಯಗಳು ಇನ್ನು ಸಾಕು, ಹೇಳ್ತಾ ಹೋದ್ರೆ ಇನ್ನೂ ಬಹಳ ಇದೆ. ಮುಂದೆ
ಇದು ಏನ್ ಸರ್ ಇದು?
ನೋಡಿ, ಈಗ ಪಾರದರ್ಶಕವಾಗಿ ಕೆಲಸ ಮಾಡೋವಾಗ ಅಡೆತಡೆಗಳು ಬರ್ತವೆ. ಆದರೆ ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲಸ ಮಾಡುವಾಗ ವ್ಯವಸ್ಥೆಯಲ್ಲಿ ಎಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ಬೇಕಾಗತ್ತೆ. ಎಲ್ಲಾನು ನಮ್ಮ ಮೂಗಿಗೆ ನೇರವಾಗಿ ನಡಿಬೇಕು ಅಂದ್ಬಿಟ್ರೆ ಆಗ ಆ ಥರ ಸ್ಥಿತಿಯಲ್ಲಿ ಇಲ್ಲ ಇವತ್ತು ನಾವು. ಈ ಕಾಲ ಬದಲಾಗಿದೆ, ಬದಲಾಗಿರೋ ಕಾಲಕ್ಕೆ ತಕ್ಕಂಗೆ ಎಲ್ಲವನ್ನು ಸರಿದೂಗಿಸ್ಕೊಂಡು ಹೋಗ್ಬೇಕು. ಹಾಗಂತೇಳಿ ನಾವೇನು ಧೃತಿಗೆಡೋದಿಲ್ಲ, ನಮ್ಮ ಕೆಲಸವನ್ನ ನಾವು ಮಾಡ್ತೇವೆ.
ವರ್ಗಾವಣೆ ಮಾಡಿಸ್ಬೇಕು ಅಂತ ಏನೋ ಕೆಲವು
ವರ್ಗಾವಣೆ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರಿಯವ್ರನ್ನ ಕಳಿಸಿ
ಇರ್ಲಿ, ಅದು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ತಾರೆ. ಅವರವರ ಅಭಿಪ್ರಾಯ ಹೇಳೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ.
ಅಲ್ಲ, ಇನ್ನೂ ಮುಂದುವರೆದು ಖಾತೆ ಬದಲಾವಣೆ ಲೆವೆಲ್ ಹಂತಕ್ಕೂ ಹೋಗಿತ್ತು ಅಂತ ಒಂದು ಚರ್ಚೆ ಇದೆ.
ನಿಮ್ಮನ್ನು ಬದಲಾವಣೆ ಮಾಡಿ ಆಫೀಸರ್ನು ಬದಲಾವಣೆ ಮಾಡಿ
ನಿಮ್ಮನ್ನು ಬದಲಾವಣೆ ಮಾಡಿದ್ರೆ ಈ ಸಮಸ್ಯೆ ಬಗೆಹರಿದಿದೆ, ನಮ್ ಜಮೀನುಗಳು ಎನ್ಕ್ರೋಚ್ಮೆಂಟ್ ಎಲ್ಲ ಉಳ್ಕೋತದೆ ಅಂತ ಅನ್ನೋದು ಇದೆ ಅಂತ ಅನ್ನೋದು ಇದೆ.
ಉಳ್ಕೊಳ್ಳುತ್ತೆ ಅನ್ನೋದು.
ನಿಮ್ಮ ಗಮನಕ್ಕೆ ಫಸ್ಟ್ ಇದೆ ಇದು.
ನೋಡಿ, ಈ ನಮ್ಮ ಇವತ್ತಿನ ಜೀವನದಲ್ಲಿ ಯಾರು ನಾವು ಸರಿ ಅನ್ನಂಗಿಲ್ಲ, ಯಾರನ್ನು ತಪ್ಪು ಅನ್ನೋ ಹಾಗಿಲ್ಲ. ನಮ್ಮ ಕೆಲಸ ನಾವು ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾಡ್ಕೊಂಡು ಹೋಗ್ಬೋದು. ಅದರ ಪರಿಣಾಮಗಳಿಗೂ ನಾವು ತಯಾರಿರ್ಬೇಕು, ತಯಾರಿದ್ದೇವೆ.
ಸರ್, ನಿಮ್ಮ ವೇದಿಕೆ ಆಡಳಿತ ಯಂತ್ರ ಈಗ ದಿಢೀರ್ ಅಂತೇಳಿ ಅಲ್ಲಲ್ಲಿ ಭೇಟಿ ಕೊಡ್ತಾ ಇದ್ದೀರಿ.
ಹೌದು
ಈಗ ಹಿಂದಕ್ಕೂ ಭೇಟಿ ಕೊಟ್ಟಿದ್ರಿ, ಆದರೂ ಬೇರೆ ಕಡೆ ಮೆಸೇಜ್ ಹೋದಂಗಿಲ್ಲ. ನೀವು ಚನ್ನಪಟ್ಟಣಕ್ಕೆ ಹೋದಾಗ ಅದೇ ಪರಿಸ್ಥಿತಿ ಇತ್ತು. ಅದೇನು ವೇಗ ನಿಮ್ಮ ವೇಗಕ್ಕೆ ಅದು ಸ್ಪಂದಿಸ್ತಾ ಇಲ್ವೋ ಅಥವಾ ಪೂರ್ಣ ದಿಪ್ಪಿಗಟ್ಟು ಹೋಗಿದೆಯೋ?
ನೋಡಿ, ಏನಾಗಿದೆ, ಎರಡೂ ಸತ್ಯ ಇದೆ. ಒಂದು, ಆಡಳಿತ ವ್ಯವಸ್ಥೆ ಇವತ್ತಲ್ಲ, ಭಾಳ 10-20 ವರ್ಷಗಳಿಂದ ಹಿಂದೆ ಕರ್ನಾಟಕ ದೇಶದಲ್ಲಿ ಆಡಳಿತಕ್ಕೆ ನಂಬರ್ 1 ರಾಜ್ಯ ಆಗಿತ್ತು. ಆದರೆ ಸುಮಾರು ದಶಕಗಳಿಂದ ಇವತ್ತು ಆ ಪರಿಸ್ಥಿತಿ ಉಳಿದಿಲ್ಲ. ನಾವು ಬೇರೆ ರಾಜ್ಯಗಳಿಗೆ ಮಾದರಿ ಆಗಿದ್ದಂಥವರು ಇವತ್ತು ಎಲ್ಲೋ ಒಂದು ಕಡೆ ಆ ಒಂದು ವ್ಯವಸ್ಥೆ ಉಳಿದಿಲ್ಲ. ಹಾಗಂತೇಳಿ ಎಲ್ಲರೂ ಸರಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಎಷ್ಟೋ ಜನ ಈಗ ನಮಗೆ ಜೊತೆಗೆ ಕೈ ಜೋಡಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕೆಲವ್ರಿಗೆ ನಮ್ಮ ಸಂದೇಶ ಇನ್ನೂ ಸಹ ಸರಿಯಾಗಿ ತಲುಪಿಲ್ಲ, ಅದೂ ಇದೆ. ಒಳ್ಳೆ ಕೆಲಸ ಮಾಡೋರು ಇದ್ದಾರೆ, ಭಾಳ ಉದಾಸೀನ ಮಾಡುವಂಥವ್ರು ಇದ್ದಾರೆ. ನಾನೇನು ಅವ್ರ ಪರವಾಗಿ ಇಲ್ಲಿ ಡಿಫೆಂಡ್ ಮಾಡಿ ಅದನ್ನು ಮುಚ್ಚಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಂತೇಳಿ ಒಳ್ಳೆ ಕೆಲಸ ಮಾಡುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ನಾವು ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಬೇಕಷ್ಟೇ. ಈಗ ಕೊನೆಗೆ ನಾನು ಅವ್ರನ್ನ ದೂಷಣೆ ಮಾಡೋಕ್ಕಾಗಲ್ಲ. ನಾನು ಉತ್ತರದಾಯಿತ್ವ ನನ್ನ ಮೇಲೆ ಇದೆ, ಜವಾಬ್ದಾರಿ ನನ್ನ ಮೇಲೆ ಇದೆ, ನಾನು ಹೆಚ್ಚಿನ ಪ್ರಯತ್ನ ಮಾಡಬೇಕು. ಒಟ್ಟಾರೆ ನಮ್ಮದು ಉದ್ದೇಶ ಇಷ್ಟೇ, ಜನಪರವಾದಂಥ ಆಡಳಿತ ಕೊಡುವಂಥ ಸಂಪೂರ್ಣ ಪ್ರಯತ್ನ ಮಾಡಬೇಕು. ಮಾಡ್ತಾ ಇದ್ದೇವೆ. ಕೆಲವ್ರು ಸಹಕಾರ ಕೊಡ್ತಾ ಇದ್ದಾರೆ, ಕೆಲವ್ರು ಕೊಡ್ತಾ ಇಲ್ಲ. ವ್ಯವಸ್ಥೆಯಲ್ಲಿ ಇದೆಲ್ಲ ಪ್ಲಸ್ಸು ಮೈನಸ್ಸು ಇದ್ದಿದ್ದೆ. ಎಳಿಬೇಕು, ಈಜಬೇಕು, ಇದ್ದು ಜಯಿಸಬೇಕು. ಸಂಸಾರ ಕಟ್ಕೊಂಡೇ ಜಯಿಸಬೇಕು. ಸಂಸಾರ ಬಿಟ್ಟು ಏಕಾಂಗಿಯಾಗಿ ನಾವು ಮಾಡೋಕ್ಕಾಗಲ್ಲ.
ಸರ್, ಮೊನ್ನೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ರಿ ಸರ್ ಚನ್ನಪಟ್ಟಣದಲ್ಲಿ.
ಎಲ್ಲ
ಸೊ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ.
ಇಲ್ಲ, ಅಲ್ಲಿನೂ ಕೆಲವರು ಒಳ್ಳೆ ಕೆಲಸ ಮಾಡೋರು ಇದ್ದಾರೆ. ಇನ್ನು ಕೆಲವರು ನೋಡಿ, ಕೆಲವರು ಟಪಾಲಲ್ಲಿ, ನಾನು ಟಪಾಲ್ ಸೆಕ್ಷನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ. ಯಾಕೆ ಟಪಾಲ್ ಸೆಕ್ಷನಲ್ಲಿ ಸ್ಪೆಂಡ್ ಮಾಡಿದೆ ಅಂದರೆ, ಸಾರ್ವಜನಿಕರು ಬಂದಾಗ ಅವರು ನೇರವಾಗಿ ಅರ್ಜಿ ಕೊಡೋದೇ ಟಪಾಲ್ ಸೆಕ್ಷನ್ಗೆ. ಯಾಕಂದರೆ ಸಾರ್ವಜನಿಕರಿಗೆ ಏನು ಸ್ಪಂದನೆ ಸಿಗ್ತಾ ಇದೆ ಸಿಗ್ತಾ ಇಲ್ಲ ಅನ್ನೋದು ಟಪಾಲ್ ಸೆಕ್ಷನ್ನು ಏನು ಥರ ಕೆಲಸ ಮಾಡ್ತಾ ಇದೆ ಅಂತ ಸ್ವಲ್ಪ ಒಂದು ನಮಗೆ ಇಂಡಿಕೇಶನ್ ಕೊಡುತ್ತೆ. ಎಲ್ಲ ಕೊಡೋದಿಲ್ಲ, ಒಂದು ಇಂಡಿಕೇಶನ್ ಕೊಡುತ್ತೆ. ಅಲ್ಲಿ ನೋಡಿದಾಗ ಕೆಲವರು ಈಗ ಅಲ್ಲಿ ನಾನಾ ಸೆಕ್ಷನ್ಗಳಿರ್ತವೆ. RRT section ಅಂತಾರೆ, ಆಮೇಲೆ ಮುಜರಾಯಿ ಸೆಕ್ಷನ್ ಅಂತಾರೆ, ಆಮೇಲೆ ಏನು ಸರ್ವೆ ಸೆಕ್ಷನ್ನು, ಹಿಂಗೆ ಬೇಕಾದ ಸೆಕ್ಷನ್ಗಳಿರ್ತವೆ. ಕೆಲವು ಸೆಕ್ಷನ್ಸಲ್ಲಿ ಅಧಿಕಾರಿಗಳು ಬಂದು ಅವ್ರಿಗಿರೋ ಅಂಥ ಟಪಾಲನ್ನು ತಗೊಂಡೋಗಿ ಪ್ರೊಸೆಸ್ ಮಾಡಿದ್ದಾರೆ. ಇನ್ನು ಕೆಲವು ಸೆಕ್ಷನ್ ನೋಡಿದರೆ 2 ತಿಂಗಳಾದರೂ ಕೂಡ ಅವ್ರು ಜನ ಕೊಟ್ಟಿರೋ ಅರ್ಜಿ
ಅಲ್ಲ.
ಎಲ್ಲಿ ಕೊಟ್ಟಿದ್ದಾರೆ ಅಲ್ಲಿಂದ ನೆಕ್ಸ್ಟ್ ಟೇಬಲ್ಗೆ ಕೂಡ ಮೂವ್ ಆಗಿಲ್ಲ. ಸೊ ಕೆಲವರು ಮಾಡ್ತಾ ಇದ್ದಾರೆ, ಇನ್ ಕೆಲವರು ಮಾಡ್ತಾ ಇಲ್ಲ. ಇದರಿಂದ ಇಡೀ ವ್ಯವಸ್ಥೆಗೆ ಕೆಟ್ಟ ಹೆಸರು. ಒಳ್ಳೇದು ಕೆಲಸ ಆದಾಗ ಅವ್ರು ಮಾತಾಡ್ತಾರೋ ಇಲ್ವೋ ನಾವು ಹೇಳಕ್ಕಾಗಲ್ಲ, ಆದ್ರೆ ಅವ್ರ ಕೆಲಸ ಆಗ್ಲೇ ಇಲ್ಲ ಅಂತ ಹೇಳಿದ್ರೆ ಜನ ಖಂಡಿತ ಮಾತಾಡ್ತಾರೆ. ಅವ್ರು ಮಾತಾಡಿದ್ದು ಇಡೀ ವ್ಯವಸ್ಥೆಯ ಮೇಲೆ ಪ್ರತಿಬಿಂಬಿಸ್ತದೆ. ಸೊ ಒಳ್ಳೆ ಕೆಲಸ ಮಾಡಿದ ಅಧಿಕಾರಿಗಳು ಕೂಡ ಎಲ್ಲೋ ಒಂದ್ ಕಡೆ ಜನಗಳ ಮುಂದೆ ತಲೆ ತಗ್ಗಿಸ್ಬೇಕು. ಯಾರಿಂದ? ಅವರಿಂದ ಅಲ್ಲ, ಬೇರೆ ಅಧಿಕಾರಿಗಳ ತಪ್ಪಿನಿಂದ. ಸೊ ಇದು ಕೂಡ ಆಗ್ತಾ ಇದೆ. ಸೊ ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ಮಾಡ್ತಾ ಇಲ್ಲ. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಒಂದು ವರ್ಷದಿಂದ ಅವ್ರನ್ನೆಲ್ಲ ಸ್ವಲ್ಪ ಜಾಗೃತ ಮಾಡಿ, ನಾವು ಸರ್ಕಾರದ ಸೇವೆ ಅಂದರೆ ಇದು ಖಾಸಗಿ ಸೇವೆ ಅಲ್ಲ, ನಾವಿಲ್ಲಿರೋದು ಜನಗಳಿಗೋಸ್ಕರ ಅನ್ನೋಂಥ ಜಾಗೃತಿ ಅವರಲ್ಲಿ ಮೂಡಿಸ್ತಕ್ಕಂಥದ್ದು. ಕೆಲವರು ಒಂದು 50% ಖಂಡಿತವಾಗಿ ಅದನ್ನು ಅರ್ಥ ಮಾಡಿಕೊಂಡು ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಇನ್ನೂ ಸ್ವಲ್ಪ ಉದಾಸೀನ ಮನೋಭಾವದವರು ಇದ್ದಾರೆ. ಮಾಡೋಣ ಅವ್ರಿಗೂ ಸ್ವಲ್ಪ.
ಸರ್, ರೈತರು ಅವ್ರ ಜಮೀನು ಹದ್ಬಸ್ತ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಸರ್ವೆ ಮಾಡಿಸ್ಬೇಕು ಅಂತ ಬಂದಾಗ ಸರ್ವೆ ಆಫೀಸರ್ಗಳು ಒಂದು ಎಕರೆಗೆ 15,000ರಿಂದ 20,000 ಅಂತ ಅವರಿಂದನೇ ಲಂಚ ತಗೊಳ್ಳುವಂಥದ್ದು ಹಾವೇರಿ ಕಡೆಗಳಲ್ಲಿ ಒಂದಷ್ಟು ನಡೀತಾ ಇದೆ.
ನೋಡಿ, ಇದು ದೂರುಗಳು ನನಗೂ ಕೂಡ ಬಂದಿದ್ದಾವೆ. ಖಂಡಿತ ನಾನು ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಅವೆಲ್ಲ ಭಾಳ ಉಡಾಫೆ ಮಾತಾಗತ್ತೆ. ಪ್ರಾಕ್ಟಿಕಲಿ ನಡೆಯೋದನ್ನು ನಾನು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದನ್ನು ನಾನು ಅಧಿಕಾರಿಗಳ ಹತ್ರನೂ ಇದನ್ನೆಲ್ಲ ಚರ್ಚೆ ಮಾಡ್ತಾ ಇದ್ದೇನೆ. ಅದಕ್ಕೇನೆ ಈಗ ಈ ಪೋಡಿ ದುರಸ್ತಿ ಇದೆಯಲ್ಲ, ಇದರಲ್ಲೇ ಜಾಸ್ತಿ ಸುಲಿಗೆ ಶೋಷಣೆ ಆಗ್ತಾ ಇರೋದು ಕೂಡ ಅದರಲ್ಲೇನೆ. ನೀವು ಹೇಳಿದ ಫಿಗರು ಬೇರೆ ಕಡೆದು ಫಿಗರ್ ನಿಮ್ಗೆ ಹೇಳ್ಬಿಟ್ರೆ ನೀವಿನ್ನ ಮೇಲೆ
ಕಡಿಮೆ ಕಡಿಮೆ ಆಯ್ತು.
ಅಲ್ಲ ಮೇಲೆ ನಿಮ್ಮ ತಲೆ ಹಾರ್ಬಿಡ್ತದೆ. ನನಗೆ ಬಂದಿರೋ ಮಾಹಿತಿಗಳು ನಾನು ಇದು ಆದರೂ ಅದಕ್ಕೆ ಈಗ ಏನೋ ಕೇಸ್ ಬೈ ಕೇಸ್ ಮಾಡೋದ್ರ ಬದಲಿಗೆ ಎನ್ ಮಾಸ್ ಆಗಿ ನಾವೇ ಡ್ರೈವ್ ತಗೊಂಡು ಮಾಡಿದರೆ ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಡ್ರೈವ್ ಮೋಡ್ಗೆ ಹೋಗ್ತಾ ಇದ್ದೀವಿ.
ಮಿಷನ್ ಮೋಡಲ್ಲಿ ಮಾಡ್ತಾರೆ.
ಮೇಲಿಂದಾನೇ ಮಿಷನ್ ಮೋಡಲ್ಲಿ ಮಾಡಿದರೆ
ಇನ್ಸಲೇಷನ್ ಇನಿಷಿಯೇಷನ್ ಕರೆಕ್ಟ್ ಇದೆ, ಇನಿಷಿಯೇಷನ್ ಕರೆಕ್ಟ್ ಇದೆ ಮಾಡಿ ಸರ್.
ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ನಾವು ಇಲ್ಲಿ ಬರಕ್ ಮುಂಚೆನೆ ಕೊಟ್ಟೆ ಬಂದಿರ್ತೀವಿ, ಡಬಲ್ ತ್ರಿಬಲ್ ಮಾಡ್ಕೊಂಡು ಹೋಗ್ಬೇಕು, ಇದಕ್ಕೆ ಕಾರಣನೇ ಸರ್ಕಾರ ಹಾಗೆ ಹೀಗೆ ಅಂತ ಹೇಳ್ತಾರೆ.
ನೋಡಿ, ಈಗ ಕೊಡೋದು ಬಿಡೋದು ಅವ್ರಿಚ್ಛೆ. ಆದರೆ ಅವ್ರಿಚ್ಛೆಗೆ ಈಗ ಯಾಕೆ ಕೊಡಿ ಅಂತ ಯಾರು ಬಲವಂತ ಮಾಡಿದ್ದಾರೆ? ಇಲ್ಲ ಅಂದರೆ ಎಲ್ಲಿ ಹಾಕ್ತಾರೆ ಅಲ್ಲೋಗಿ ಕೆಲಸ ಮಾಡಿ. ಏನು ಬೇರೆ ಕಡೆ ಕೆಲಸ ಮಾಡಿಬಿಟ್ರೆ ನಿಮ್ಗೇನು ಕಡಿಮೆ ಆಗುತ್ತಾ?
ಈ ಪೋಸ್ಟ್ ಸಿಗಲ್ಲ ಅಂತ ಸರ್.
ನೀವ್ ಹಿಂಗ್ ಹೇಳ್ತೀರಿ ಸರ್, ನೀವ್ ಹಿಂಗ್ ಹೇಳ್ತೀರಿ.
ಈ ಪೋಸ್ಟ್ಗಳಿದೆಯಲ್ಲ, ಆ ಪೋಸ್ಟ್ಗಳು
ಯಾವುದು ನೋಡಿ
ಅವ್ರು ಬರ್ಬೇಕಲ್ಲ ಸರ್ ಮನೆಯಲ್ಲಿ.
ಸಿಗಲ್ಲ. ಈ ಪೋಸ್ಟ್ಗಳು ಸಿಗ್ಬೇಕಾದ್ರೆ ದುಡ್ಡು ಕೊಡ್ಲೇಬೇಕು, ಅದನ್ನ ಮಾಡ್ಕೊಳ್ಳೇಬೇಕು ಅಂತಾರೆ ಅಧಿಕಾರಿಗಳು ಸರ್.
ಈಗ ನೋಡಿ, ಈಗ ಕೀ ಪೋಸ್ಟ್ ಅಂದರೆ ಈಗ ಸರ್ಕಾರಿ ಸೇವೆ ಅಂದಮೇಲೆ ಎಲ್ಲಿದ್ರೂ ಕೂಡ ಕೆಲಸ ಮಾಡ್ಬೋದು. ಹಿಂಗೆ ಹಿಂದೆ ಹಿಂಗೆ ಒಂದ್ಸತಿ ಬಸವಲಿಂಗಪ್ಪನವರು ಅಂತ ಮಂತ್ರಿ ಆಗಿದ್ರು ಗೊತ್ತಾ? ಅವರು ರೆವಿನ್ಯೂ ಮಂತ್ರಿ ಆಗಿದ್ರು. ರೆವಿನ್ಯೂ ಮಂತ್ರಿ ಆಗಿದ್ದನ್ನ ತೆಗೆದ್ಬಿಟ್ಟು ಅವ್ರಿಗೆ ಎನ್ವೈರ್ಮೆಂಟ್ಗೆ ಹಾಕಿದಾರಂತೆ. ಆದರೆ ಅಲ್ಲೂ ಕೂಡ ಅವ್ರು ಯಾವ ಥರ ಕೆಲಸ ಮಾಡಿದ್ರು ಅಂದರೆ ಇವತ್ತಿಗೂ ಎನ್ವೈರ್ಮೆಂಟ್ ಮಿನಿಸ್ಟರ್ ಅಂದರೆ ಬಸವಲಿಂಗಪ್ಪನವ್ರ ಹೆಸರು ಜ್ಞಾಪಕ ಬರುತ್ತೆ, ಆ ಥರ ಮಾಡಿದ್ರು. ಸೊ ನನ್ನ ದೃಷ್ಟಿಯಲ್ಲಿ ಈಗ ನನಗೆ ಹೋಗ್ಬಿಟ್ಟು ನನ್ನ ಕ್ಷೇತ್ರ ನೋಡ್ಕೊ ಅಂದರೆ ಸಾಕು. ಈಗ ನನ್ನ ಕ್ಷೇತ್ರದಲ್ಲೇ ನನಗೆ 24 ಅವರ್ಸ್ ಮಾಡೋಷ್ಟು ಕೆಲಸ ಇದೆ.
ಆಯಿತಾ? ಸೊ ಯಾವುದು ಕಮ್ಮಿ ಹೆಚ್ಚು ಅಂತೇಳಿ ನಮ್ಮ ಆಸೆ ದುರಾಸೆಗಳಿಗೋಸ್ಕರ ನಾವು ಹೋಗ್ಬಿಟ್ಟು ಜನಗಳ ಹತ್ರ ಶೋಷಣೆ ಮಾಡೋದನ್ನು ನಾವು ಒಪ್ಲಿಕ್ಕೆ ಆಗೋದಿಲ್ಲ. ಹಾಗಂತೇಳಿ ಹಂಗೆ ನಡಿಬೇಕು ಅಂತ ಹೇಳಿದ್ರೆ ಸುಮ್ಮನೆ ಅದು ಕೂಡ ಉತ್ಪ್ರೇಕ್ಷೆ ಮಾತಾಗುತ್ತೆ. ಪ್ರಾಕ್ಟಿಕಲ್ ನೀವು ಹೇಳೋದನ್ನು ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೂ ನಮಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮದು ಕಮಿಟ್ಮೆಂಟ್ ಇದೆ. ರೆವಿನ್ಯೂ ಡಿಪಾರ್ಟ್ಮೆಂಟು ದಿನನಿತ್ಯ ಜನಸಂಪರ್ಕ ಇರುವಂತಹದ್ದು, ಏನೋ ಒಂದು ಸ್ವಲ್ಪ ಸುಧಾರಣೆ ಮಾಡಬೇಕು, ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಎಲ್ಲ ಬೆರಳು ಒಂದೇ ಥರ ಇಲ್ಲ. ಸೊ ಇದನ್ನ ನಾವು ಏನು ಆದರೂ ಬೆರಳುಗಳು ಲೆವೆಲ್ ಇಲ್ಲ ಅಂತ ಕಟ್ ಮಾಡೋಕ್ಕಾಗಲ್ಲ.
ಇಲ್ಲ, ನಿಮ್ಮಿಂದ ಏನಾದ್ರು ನಿಮ್ಮಿಂದ ಬದಲಾವಣೆ ಕಾಣ್ತಾ
ನಿಮ್ಮಿಂದ ಬದಲಾವಣೆ ಹೊಸಲಿಗರು ಬರ್ತಾರೆ.
ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ.
ಕ್ರಾಂತಿಕಾರಿಯಾಗುವಂತ ಬದಲಾವಣೆ ಸರ್.
ಹಾ, ಹೊಸಲಿಗರು ಉದಾಹರಣೆ ಹೇಳಿದ್ರು ಸರ್.
ಈಗ ಸಿಸ್ಟಮ್ ಅಲ್ಲಿ ಕ್ರಾಂತಿ ಮಾಡಕ್ ಹೋದ್ರೆ ನಮ್ಮ ನಮ್ಮ
ಇಲ್ಲ ಸರ್, ನಿಮ್ಮ ಹೆಸರು ಇತಿಹಾಸ ಪುಟದಲ್ಲಿ ಸೇರ್ಬೇಕಲ್ಲ.
ಅಲ್ಲ,
ರಿವರ್ಸ್ ಕ್ರಾಂತಿ ಆಗುತ್ತೆ.
ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾಗಿದ್ರು ಈ ಸಂದರ್ಭದಲ್ಲಿ ಅಂತ ಇತಿಹಾಸ ಪುಟ ಸೇರ್ಬೇಕಲ್ಲ ಅಂತ ಅಷ್ಟೇ ಸರ್.
ಕಂದಾಯ ಇದ್ರಲ್ಲಿ ಸೇರ್ಬೇಕಲ್ಲ, ಪುಟಗಳಲ್ಲಿ ಸೇರ್ಬೇಕಲ್ಲ ಅಂತ.
ಪ್ರಯತ್ನ ಮಾಡ್ತಾ ಇದೀವಿ. ಇತಿಹಾಸ ಇತಿಹಾಸ ಮುಖ್ಯ ಅಲ್ಲ, ಜನಕ್ಕೇನೋ ನಮ್ಮ ಟೈಮಲ್ಲಿ ಸ್ವಲ್ಪ ಅನುಕೂಲ ಆಗಬೇಕು.
ಅನುಕೂಲ ಆಗಬೇಕು.
ಪ್ರಯತ್ನ ಅಂತೂ ಫುಲ್ ಫ್ಲೆಜ್ಡ್ ಆಗಿ ಮಾಡ್ತಾ ಇದೀವಿ.
ಸರ್ ಇದು ಸರ್ RTC ಅದೇ ಆಧಾರ್ ಲಿಂಕ್ ಇದೆಯಲ್ಲ ಸರ್, ಇದು ಮಲೆನಾಡು ಭಾಗದಲ್ಲಿ ಮಳೆ ಆಗಿದ ಕಾರಣಕ್ಕೆ ತುಂಬ ಸಮಸ್ಯೆ ಆಗಿದೆ.
ನಿಮ್ಮ ಸಹಕಾರ. ಹೌದು. ಹಾಂ
ಆಗಲಿಲ್ಲ, ಆಲ್ಮೋಸ್ಟ್ ಒಂದು 35-40% ಆಗಿದೆಯೋ ಇಲ್ಲ ಅಷ್ಟನ್ನು ಇನ್ನೂ ಡೌಟ್ ಇದೆ.
ಹಾಂ ಹಾಂ ಹಾಂ
ಜೊತೆಗೆ ಕೆಲವು ಕಡೆ ಸರ್ವರ್ ಸ್ಲೋ ಅಂತ ಹೇಳ್ತಾರೆ, ಕ್ಯೂನಲ್ಲಿ ಗಂಟೆಗಟ್ಟಲೆ ನಿಂತ್ಕೊಂಡ್ರು ಆಗ್ತಾ ಇಲ್ಲ. ಅದನ್ನ ಡೇಟ್ನ ದಯವಿಟ್ಟು ಎಕ್ಸ್ಟೆಂಡ್ ಮಾಡುವಂಥದ್ದು ಒಳ್ಳೆ. ನೀವು ಮಂತ್ ಎಂಡ್ ಅಂತ ಹೇಳಿದ್ರಿ.
ಮಾಡೋಣ. ಬಟ್ ನಿಮ್ಮ ಮಾಹಿತಿಗೆ ಶಿವಮೊಗ್ಗದಲ್ಲೇ 84% ಇಲ್ಲ ಲ್ಯಾಂಡ್ ಬಿಟ್ ಆಗಿದೆ. ಆಧಾರ್ ಸೀಡಿಂಗು ಶಿವಮೊಗ್ಗದಲ್ಲಿ 66 ಆಗಿದೆ. ಅವರು ಇದೇ ಹೇಳಿದರು, ಮಳೆ ಬಂದ ಮೇಲೆ ಇದ್ರ ಕಡೆಗೆ ಗಮನ ಕೊಡೋಕ್ಕಾಗಿಲ್ಲ ಸರ್, ನಮಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಇವತ್ತು DC Shivamogga ಹೇಳಿದರು. ಸೊ ಆಯಿತು, we understand. ಸ್ವಲ್ಪ ಅಲ್ಲಿ ಶಿವಮೊಗ್ಗದಲ್ಲಿ ಲಾಸ್ಟ್ 15-20 ಡೇಸು ಬರೀ ಮಳೆ ನಿರ್ವಹಣೆ ಕಡೆಗೆ ನಾನೇ ಹೋಗಿ ಬಂದಿದ್ದೀನಿ. ಸೊ we understand, ಖಂಡಿತ ಅದೆಲ್ಲ ನಾವು ಸಿಂಪಥೆಟಿಕ್ ಆಗಿ ಅವ್ರು ಜೆನ್ಯೂನು ಇದೆ ಅವ್ರು ಹೇಳೋದು. ಆಮೇಲೆ ಕೆಲವು ಕಡೆ ಸಿಗ್ನಲ್ ಬರಲ್ಲ ಮಲೆನಾಡಲ್ಲಿ, ಅದು ಪ್ರಾಬ್ಲಮ್ಸ್ ಇದೆ.
Sir ರಾಜ್ಯದಲ್ಲಿ ಬಾಂಗ್ಲಾದೇಶಿಗಳು ಜಾಸ್ತಿ ಜನ ವಲಸಿಗರು ಬಂದಿದ್ದಾರೆ ಅಂತ ಮಾತು ಸರ್.
Thank you. ನನಗೆ ಅಷ್ಟು ಗೊತ್ತಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.